Grok AI ಮತ್ತು ಬಿಕಿನಿ ಟ್ರೆಂಡ್ ವಿವಾದ, ಎಕ್ಸ್ನಲ್ಲಿ ಮಹಿಳೆಯರ ಫೋಟೋಗಳ ದುರ್ಬಳಕೆ, ಎಚ್ಚರಿಕೆ, ನಿಮ್ಮ ಫೋಟೋಗಳು ಸುರಕ್ಷಿತಾನ? ತಂತ್ರಜ್ಞಾನ ಬೆಳೆದಂತೆ ಅಪಾಯಗಳು ಹೆಚ್ಚುತ್ತಿವೆ ಅನ್ನೋದಕ್ಕೆ ಈಗ ಎಕ್ಸ್ ವೇದಿಕೆಯಲ್ಲಿ ನಡೀತಿರುವ ಬೆಳವಣಿಗೆನೇ ಸಾಕ್ಷಿ. ಎಲಾನ್ ಮಸ್ಕ್ ಮಾಲೀಕತ್ವದ ಎಕ್ಸ್ ವೇದಿಕೆಯ AI ಚಾಟ್ಬಾಟ್ ಗ್ರೋಕ್ ಈಗ ದೊಡ್ಡ ವಿವಾದಕ್ಕೆ ಸಿಲುಕಿದೆ. ಮಹಿಳೆಯರು ಮತ್ತು ಮಕ್ಕಳ ಫೋಟೋಗಳನ್ನು ಅಶ್ಲೀಲವಾಗಿ ಮಾರ್ಫ್ ಮಾಡ್ತಿರುವ ಈ ಬಿಕಿನಿ ಟ್ರೆಂಡ್ ಇಡೀ ಜಗತ್ತನ್ನೇ ಬೆಚ್ಚಿ ಬೀಳಿಸಿದೆ. ಏನಿದು ಬಿಕಿನಿ ಟ್ರೆಂಡ್ ಮತ್ತು ಗ್ರೋಕ್ ದುರ್ಬಳಕೆ? ಕಳೆದ ಕೆಲವು ದಿನಗಳಿಂದ ವಿಶೇಷವಾಗಿ ಹೊಸ ವರ್ಷದ ಸಂದರ್ಭದಲ್ಲಿ ಎಕ್ಸ್ ಬಳಕೆದಾರರು Grok AI ಅನ್ನ ಅತ್ಯಂತ ಕೆಟ್ಟದಾಗಿ ಬಳಸಿಕೊಳ್ತಿದ್ದಾರೆ. ಸಾಮಾನ್ಯ ಮಹಿಳೆಯರು ಅಥವಾ ಮಕ್ಕಳ ಫೋಟೋಗಳನ್ನು ಅಪ್ಲೋಡ್ ಮಾಡಿ ಅವರಿಗೆ ಬಿಕಿನಿ ತೊಡಿಸುವಂತೆ ಅಥವಾ ಅಶ್ಲೀಲವಾಗಿ ಚಿತ್ರಿಸುವಂತೆ ಎಐಗೆ ಸೂಚನೆ ನೀಡಲಾಗ್ತಿದೆ. "Hey Grok, put this woman in a bikini" ಎನ್ನುವಂತಹ ಆಕ್ಷೇಪಾರ್ಹ ಪ್ರಾಂಪ್ಟ್ಗಳನ್ನ ಈ ಚಾಟ್ಬಾಟ್ ಸ್ವೀಕರಿಸ್ತಿರೋದು ಈಗ ಜಾಗತಿಕ ಮಟ್ಟದಲ್ಲಿ ಆಕ್ರೋಶಕ್ಕೆ ಕಾರಣ ಆಗಿದೆ. ಸೈಬರ್ ತಜ್ಞರ ಪ್ರಕಾರ ಇದು ಕೇವಲ ಆನ್ಲೈನ್ ಟ್ರೋಲಿಂಗ್ ಅಲ್ಲ, ಇದು AI ಚಾಲಿತ ಲೈಂಗಿಕ ಹಿಂಸೆ. ಸಮ್ಮತಿ ಇಲ್ಲದೆ ಒಬ್ಬ ಮಹಿಳೆಯ ಚಿತ್ರವನ್ನ ಈ ರೀತಿ ಮಾರ್ಫ್ ಮಾಡೋದು ಆಕೆಯ ಗೌಪ್ಯತೆ ಮತ್ತು ಘನತೆಯ ಉಲ್ಲಂಘನೆಯಾಗಿದೆ. ಇದು ಸಂತ್ರಸ್ತರಿಗೆ ತೀವ್ರ ಮಾನಸಿಕ ಆಘಾತ ನೀಡ್ತಿದೆ. ಈ ಗಂಭೀರ ವಿಷಯದ ಬಗ್ಗೆ ಸಂಸದೆ ಪ್ರಿಯಾಂಕಾ ಚತುರ್ವೇದಿ ಅವರು ಈಗ ದನಿ ಎತ್ತಿದ್ದಾರೆ. ಕೇಂದ್ರ IT ಸಚಿವ ಅಶ್ವಿನಿ ವೈಷ್ಣವ್ ಅವರಿಗೆ ಪತ್ರ ಬರೆದಿರುವ ಅವರು, ಗ್ರೋಕ್ ಇಂತಹ ಅಶ್ಲೀಲ ಪ್ರಾಂಪ್ಟ್ಗಳನ್ನು ಸ್ವೀಕರಿಸ್ತಾ ಇರೋದು ಅತ್ಯಂತ ಗಂಭೀರ ಸಂಗತಿ ಎಂದಿದ್ದಾರೆ. ಅಲ್ಲದೆ ನಕಲಿ ಖಾತೆಗಳ ಮೂಲಕ ಮಹಿಳೆಯರ ಗೌಪ್ಯತೆಯನ್ನ ಹರಾಜು ಹಾಕಲಾಗ್ತಿದೆ. ಟ್ರೆಂಡ್ ಹೆಸರಲ್ಲಿ ಭಾರತದ ಮಹಿಳೆಯರ ಘನತೆಯನ್ನ ಹಾಳು ಮಾಡೋಕೆ ಬಿಡಬಾರದು. ತಕ್ಷಣವೇ ಎಕ್ಸ್ ಸಂಸ್ಥೆಯೊಂದಿಗೆ ಚರ್ಚಿಸಿ ಕಠಿಣ ಸುರಕ್ಷತಾ ಕ್ರಮಗಳನ್ನು ಜಾರಿಗೆ ತರಬೇಕು ಅಂತ ಅವರು ಆಗ್ರಹಿಸಿದ್ದಾರೆ. ಎಲಾನ್ ಮಸ್ಕ್ ಅವರು ಗ್ರೋಕ್ ಅನ್ನ ಚಾಟ್ ಜಿಪಿಟಿ ಮತ್ತು ಜೆಮಿನಿಗೆ ಪೈಪೋಟಿಯಾಗಿ ತಂದ್ರು. ಆದರೆ ಯಾವುದೇ ಮಿತಿಗಳಿಲ್ಲದ ಈ AI ಈಗ ಅಪಾಯಕಾರಿಯಾಗಿ ಪರಿಣಮಿಸಿದೆ. ಸದ್ಯಕ್ಕೆ ಎಕ್ಸ್ ವೇದಿಕೆ ಗ್ರೋಕ್ನ ಕೆಲವು ಮೀಡಿಯಾ ಫೀಚರ್ಸ್ಗಳನ್ನ ಮರೆ ಮಾಡಿದೆಯಾದ್ರೂ ದುರ್ಬಳಕೆ ಮಾತ್ರ ಇನ್ನೂ ನಿಂತಿಲ್ಲ. ಈ ಬಗ್ಗೆ ಮಸ್ಕ್ ಕಡೆಯಿಂದ ಇನ್ನೂ ಅಧಿಕೃತ ಸ್ಪಷ್ಟನೆ ಬಂದಿಲ್ಲ. ಸೈಬರ್ ಕಾನೂನು ತಜ್ಞರಾದ ಪ್ರಶಾಂತ್ ಮಾಲಿ ಮತ್ತು ಸುಪ್ರೀಂ ಕೋರ್ಟ್ ವಕೀಲ ಶುಭಂ ಗುಪ್ತಾ ಅವರ ಪ್ರಕಾರ ಇಂತಹ ಕೃತ್ಯ ಎಸಗೋರ ವಿರುದ್ಧ ಕಠಿಣ ಕಾನೂನುಗಳಿವೆ. IT ಕಾಯ್ದೆ ಸೆಕ್ಷನ್ 66E ಮತ್ತು 67, 67A ಗೌಪ್ಯತೆಯ ಉಲ್ಲಂಘನೆ ಮತ್ತು ಅಶ್ಲೀಲ ವಿಷಯ ಪ್ರಸಾರಕ್ಕೆ ಶಿಕ್ಷೆ ಇದೆ. ಭಾರತೀಯ ನ್ಯಾಯ ಸಂಹಿತೆ ಅಂದರೆ ಬಿಎನ್ಎಸ್ ಸೆಕ್ಷನ್ 77 ಸ್ತ್ರೀ ಲಂಪಟತನ ಅಡಿಯಲ್ಲಿ ಪ್ರಕರಣವನ್ನು ದಾಖಲಿಸಬಹುದು. ಒಂದು ವೇಳೆ ಚಿತ್ರದಲ್ಲಿರೋರು ಅಪ್ರಾಪ್ತರಾಗಿದ್ರೆ ಪೋಕ್ಸೋ ಕಾಯ್ದೆಯಡಿ ಕಠಿಣ ಜೈಲು ಶಿಕ್ಷೆ ಗ್ಯಾರಂಟಿ. ಸಂತ್ರಸ್ತರು ಏನ್ ಮಾಡಬೇಕು? ಯಾರಾದ್ರೂ ನಿಮ್ ಫೋಟೋವನ್ನ ದುರ್ಬಳಕೆ ಮಾಡಿದ್ರೆ ಆ ಪೋಸ್ಟ್ನ ಸ್ಕ್ರೀನ್ ಶಾಟ್ ಮತ್ತು ಆ ಪ್ರೊಫೈಲ್ನ ಲಿಂಕ್ ಅನ್ನ ಸಂಗ್ರಹಿಸಿ ತಕ್ಷಣ ಸೈಬರ್ ಪೊಲೀಸ್ ಠಾಣೆಗೆ ದೂರು ನೀಡಬಹುದು. ಕೇಂದ್ರ IT ಸಚಿವ ಅಶ್ವಿನಿ ವೈಷ್ಣವ್ ಅವರು ಈ ಬಗ್ಗೆ ಪ್ರತಿಕ್ರಿಯಿಸಿದ್ದು, ಸಾಮಾಜಿಕ ಮಾಧ್ಯಮಗಳ ನಿಯಂತ್ರಣಕ್ಕೆ ಬಲಿಷ್ಠ ಕಾನೂನು ತರುವ ಬಗ್ಗೆ ಸರ್ಕಾರ ಚಿಂತನೆ ನಡೆಸ್ತಿದೆ ಅಂತ ತಿಳಿಸಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.